ಅದೇ ಪಹಲ್ಗಾಮ್ ಘಟನೆಗೆ ಸಂಬಂಧಪಟ್ಟಂಗೆ ಕದನ ವಿರಾಮ ಏನು ಘೋಷಣೆ ಆಗಿದೆ, ಆದರೆ ಅಮೆರಿಕ ಎಂಟ್ರಿ ಆಗಿರೋದಕ್ಕೆ ಮೂರನೇ ದೇಶ ಎಂಟ್ರಿ ಆಗುವಂಥ ಅವಶ್ಯಕತೆ ಇದೆಯಾ, ಭಾರತ ಅಷ್ಟು ದುರ್ಬಲ ಆಗಿದೆಯಾ ಅನ್ನುವಂಥ ಚರ್ಚೆಗಳು, ಪ್ರಶ್ನೆಗಳು ವ್ಯಕ್ತ ಆಗ್ತಿರುವಂಥದ್ದು.
ನೋಡಿ, ಮೋದಿಯವರು ಪಹಲ್ಗಾಮಿನ ದುರ್ಘಟನೆ ಆದ ನಂತರ ಭಾಳ ವೀರಾವೇಶದಿಂದ ಚುನಾವಣೆ ಪ್ರಚಾರದಲ್ಲಿ ಭಾಷಣ ಮಾಡಿದ್ರು. ಬಿಹಾರಿನ ಚುನಾವಣೆ ಪ್ರಚಾರ, ಆಲ್ ಪಾರ್ಟಿ ಮೀಟಿಂಗ್ ಕೂಡ ಬಂದಿರಲಿಲ್ಲ. ಅಂದರೆ ಅವರಿಗೆ ಆ ಪಬ್ಲಿಸಿಟಿ ಬೇಕಾಗಿತ್ತು. ಆಮೇಲೆ ಆ ವೀರಾವೇಶದ ಭಾಷಣದಲ್ಲಿ ನಾನು ಅವ್ರನ್ನೆಲ್ಲರೂ ಮಣ್ಣು ಪಾಲು ಮಾಡುವವರೆಗೂ ಬಿಡೋದಿಲ್ಲ ಅಂತ ಹೇಳಿದ್ರು. ಯಾರು ಪಹಲ್ಗಾಮನ ಕೃತ್ಯಕ್ಕೆ ಅದರಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಹಿಡಿದು ಹಾಕ್ತೀವಿ, ಎಲ್ಲೇ ಇದ್ದರೂ ಕೂಡ ನಾವು ಬಿಡೋದಿಲ್ಲ ಮತ್ತು ಇದಕ್ಕೆ ಭಾಳ ದೊಡ್ಡ ಒಂದು ಸರಿಯಾದ ಕ್ರಮ ತಗೊಳ್ತೀವಿ ಅಂತ ಜನರಲ್ಲಿ ಒಂದು ಭಾಳ ಭಾವನಾತ್ಮಕವಾಗಿ ಮಾತನಾಡಿ ಅವರು ಅನೇಕ ಜನರಲ್ಲಿ ಏನೋ ಒಂದು ದೊಡ್ಡ ತೀರ್ಮಾನ ತಗೊಳ್ಳುತ್ತೆ ದೇಶ ಅಂತ ಒಂದು ನಂಬಿಕೆ ಬಂದಿತ್ತು. ಇಡೀ ವಿರೋಧ ಪಕ್ಷ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಎಲ್ಲರೂ ಸೇರಿ ನೀವು ದಿಟ್ಟ ನಿಲುವು ತೆಗೆದುಕೊಳ್ಬೇಕು, ನಮ್ಮ ದೇಶ ಇದು ಸಹಿಸೋಕ್ಕಾಗೋದಿಲ್ಲ. ಯಾಕೆಂದರೆ ಅಲ್ಲಿ ಪ್ರವಾಸಿಗರನ್ನು ಯಾವ ರೀತಿಯಾಗಿ ಕ್ರೂರವಾಗಿ ಹತ್ಯೆ ಮಾಡಿದರು, ಇದು ಯಾವತ್ತೂ ಕೂಡ ಇಂಥ ಘಟನೆ ಆಗಿರಲಿಲ್ಲ. ಈ ರೀತಿಯಾಗಿ ಪ್ರವಾಸಿಗರ ಮೇಲೆ ಯಾವತ್ತೂ ಕೂಡ ಜಮ್ಮು ಕಾಶ್ಮೀರಲ್ಲಿ ಭಯೋತ್ಪಾದನೆ ಘಟನೆಗಳು ಭಾಳ ವಿರಳ. ಹಿಂದೆ ಭಾಳ ಹಿಂದಿನ 20 ವರ್ಷಕ್ಕಿಂತ ಹಿಂದೆ ಆಗ್ತಾ ಇತ್ತೇನೋ, ಆದರೆ ಇತ್ತೀಚಿನ ದಿವಸಗಳು ಇಂಥ ಘಟನೆ ಆಗಿರಲಿಲ್ಲ. ಅದಕ್ಕೆ ಇದೆಲ್ಲೋ ಒಂದು ವಿಕೋಪಕ್ಕೆ ಹೋಗಿರುವಂಥದ್ದು ನಮಗೂ ಕೂಡ ಕಾಣಿಸ್ತು. ಆದರೆ ಆಮೇಲೆ ನಂತರ ಅವರು ದಾಳಿಯನ್ನು ಮಾಡುವಂಥ ಒಂದು ತೀರ್ಮಾನ ತಗೊಂಡು ಆಪರೇಷನ್ ಸಿಂಧೂರನ್ನು ಮಾಡಿದ್ರು. ಆದರೆ ಏಕಾಏಕಿ ದಿಢೀರಾಗಿ ಅದನ್ನು ಅಮೆರಿಕ ರಾಷ್ಟ್ರಪತಿಯವರು ಕದನ ವಿರಾಮ ಅಂತ ಅವ್ರು ಘೋಷಿಸ್ತಾರೆ. ಆಮೇಲೆ ಇದರ ಎಷ್ಟು ಮಟ್ಟಿಗೆ ಪ್ರಯೋಜನ Pakistan ದವರು ಅವರು ಅದನ್ನು ಸ್ವಾಗತ ಮಾಡ್ತಾರೆ, ಅಲ್ಲಿ ಅವರು ಅಲ್ಲಿಂದ ಘೋಷಣೆ ಮಾಡ್ತಾರೆ. ನಿನ್ನೆ ಪ್ರಧಾನಮಂತ್ರಿಯವರು ಭಾಷಣ ಮಾಡ್ತಾರೆ. ಅವ್ರ ಭಾಷಣದಲ್ಲಿ ಏನೋ Pakistan ದವರು ನಮ್ಮನ್ನು ಅಂಗಲಾಚಿ ಬಂದು ನಮ್ಮನ್ನು ಇದನ್ನು ಒಂದು ವಿರಾಮ ಆಗಬೇಕು ಅಂತ ಕೇಳ್ಕೊಂಡ್ರು, ಬೇಡ್ಕೊಂಡ್ರು ಅಂತ ಹೇಳ್ತಾರೆ ಭಾಷಣದಲ್ಲಿ. ನಿಜಾಂಶ ನಮಗೇನು ಗೊತ್ತಿಲ್ಲ. ಮತ್ತು ಕದನ ವಿರಾಮ ಆದ ನಂತರ ಕೂಡ Pakistan ನಮ್ಮ ಮೇಲೆ ದಾಳಿ ಮಾಡಿದ್ರು ಅವತ್ತಿನ ರಾತ್ರಿ, ಆಯಿತಾ? ಸೊ ಇವರು ಹೇಳಿಕೆಗಳು ಒಂಥರ ಇರ್ತದೆ, ಜನರಿಗೆ ಏನನ್ನು ಕೂಡ ನಿನ್ನೆ ಭಾಷಣದ ಸ್ಪಷ್ಟೀಕರಣ ಕೊಡಲಿಲ್ಲ. ಅಮೆರಿಕ ರಾಷ್ಟ್ರಪತಿ ಹೇಳಿದ ವಿಚಾರ ಅವರೇನದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಲ್ಲ. ಮತ್ತು ಇದರಲ್ಲಿ ಸ್ಪಷ್ಟ ಮಾಹಿತಿಗಳು ಯಾಕೆ ಈ ಥರ ಆಯಿತು, ಏನಾಯಿತು ಅದ್ರ ಬಗ್ಗೆ ಉತ್ತರ ಕೊಡಲಿಲ್ಲ. ಕೇವಲ ಮನ್ ಕಿ ಬಾತಲ್ಲಿ ಅವರು ಭಾಷಣ ಬಿಗಿತಾರಷ್ಟೇ. ಪ್ರಧಾನಮಂತ್ರಿಗಳು ಬಂದು ಪತ್ರಕರ್ತರ ಮುಂದೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಪ್ರಶ್ನೆಗಳು ತೆಗೆದುಕೊಂಡು ಉತ್ತರ ಕೊಡಬೇಕು. ಸುಮ್ಮನೆ ಅವ್ರು ಹೇಳೋದನ್ನು ಕೇಳ್ಕೊಂಡು ಕೂತ್ಕೊಳ್ಳೋದಕ್ಕೆ ನಾವೇನು ಮೂಕ ಪ್ರೇಕ್ಷಕರೇನಲ್ಲ.
ಮತ್ತು ಪಾರ್ಲಿಮೆಂಟಲ್ಲೂ ಕೂಡ ಉತ್ತರ ಕೊಡಲ್ಲ. ಪಾರ್ಲಿಮೆಂಟಲ್ಲೂ ಕೂಡ ಬರ್ತಾರೆ, ಏನೋ ಭಾಷಣ ಮಾಡ್ತಾರೆ, ಹೋಗ್ಬಿಡ್ತಾರೆ. ಎಲ್ಲ ಥರ ರಾಜಕೀಯ ಬೆರೆಸ್ತಾರೆ. ರಾಜಕೀಯ ಬೆರೆಸೋ ಅವಶ್ಯಕತೆ ಇಲ್ಲ. ಇವತ್ತು ಜನರ ನಿರೀಕ್ಷೆನ ಹೆಚ್ಚು ಮಾಡಿದವರು ಇವರೇ. ಅಮಿತ್ ಶಾ ಅವರು, ಮೋದಿಯವರು, BJPಯವರು, ಅವರೆಲ್ಲರೂ ಕೂಡ ಭಾಳ ದೊಡ್ಡ ಏನು ಮಾತಾಡಿದ್ದಂತ ನೋಡಿದ್ರೆ, ಮತ್ತು ಅವ್ರ ಜೊತೆಯಲ್ಲಿ ಎಲ್ಲ TV media ಚಾನೆಲ್ಗಳು ಬರೀ ಸುಳ್ಳು ಸುದ್ದಿಗಳನ್ನು ಅರ್ಧ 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 ಸತ್ಯಗಳನ್ನೆಲ್ಲ ತೋರಿಸ್ಕೊಂಡು TV ಚಾನೆಲ್ಗಳಂತೂ ಯಾವುದೂ ಅದರಲ್ಲಿ ಅರ್ಧ ನಿಜನೇ ಇರಲಿಲ್ಲ, ಅದನ್ನೆಲ್ಲ ತೋರಿಸ್ಕೊಂಡು ವೈಭವೀಕರಿಸಿ ಏನೋ ನಾವು Pakistan ಮಟ್ಟ ಹಾಕ್ಬಿಟ್ಟು Pakistan ಮುಗಿಸ್ಬಿಡ್ತಾ ಇದ್ವಿ, ಲಾಹೋರ್ಗೆ ಹೋಗ್ತೀವಿ, ಕರಾಚಿಗೆ ಹೋಗ್ತಾ ಇದ್ವಿ, ಅದು ಮಾಡ್ತಾ ಇದು ಮಾಡಿ ಎಲ್ಲ ತೋರಿಸಿದ್ರು. ಅಂತಿಮವಾಗಿ ಇದೊಂಥರ ಟುಸ್ಸಾಗುವಂಥ ರೀತಿಯಲ್ಲಿ ಅಂದರೆ ಏನೋ ಒಂದು ನಿರೀಕ್ಷೆಯನ್ನು ಜನರಲ್ಲಿ ಬರೋ ಥರ ಮಾಡಿಬಿಟ್ಟು ಆಮೇಲೆ ಒಂದು ಹೆಜ್ಜೆ ಮುಂದೆ ಹೋಗಿ 2-3 ಹೆಜ್ಜೆ ಹಿಂದೆ ಹೋದರೆ, ಒಂದು ಹೆಜ್ಜೆ ಮುಂದೆ ಹೋಗಿ 2 ಹೆಜ್ಜೆ 3 ಹೆಜ್ಜೆ ಹಿಂದೆ ಬಂದಂಗೆ ಆಯ್ತು. ಈಗ ಏನು ಪ್ರಯೋಜನ ಆಯಿತು? ಪಹಲ್ಗಾಮಲ್ಲಿ ಮಾಡಿದವ್ರು ಯಾರು ಗೊತ್ತಾಯ್ತು ಅವ್ರಿಗೆ? Pakistan ಗೆ ಹೇಳಬೇಕಾಗಿತ್ತು, ಅವ್ರ ಹೆಸರುಗಳು ಕೊಡಿ ನಮಗೆ, ಅವ್ರನ್ನ ನಾವು ಹಿಡಿಬೇಕು, ಅವ್ರನ್ನ ಹಿಡ್ದಾಕು ಅಂತ. ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮತ್ತು Pakistan ರು ಕೂಡ ನಮ್ಮ ಮೇಲೆ ಅವರು ದಾಳಿ ಮಾಡಿದ್ದಾರೆ, ನಾವು ಅವ್ರ ಮೇಲೆ ದಾಳಿ ಮಾಡಿದ್ದೀವಿ. ಅದು ಎಷ್ಟು ಯಶಸ್ಸು ಸಿಕ್ಕಿದೆ ನಮಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಇದರಿಂದ ಮುಂದೆ ಈ ವಿರಾಮ ಘೋಷಣೆ ಆಗಿದ ತಕ್ಷಣ ಮುಂದೆ ಯಾವುದೇ ಈ ವಿರಾಮ ಕಂಡೀಷನ್ಸ್ ಏನು ಅದು ನಮ್ಗೆ ಇನ್ನೂ ನಿನ್ನೆ ಪ್ರಧಾನಮಂತ್ರಿ ಏನು ಯಾಕೆ ಹೇಳಲಿಲ್ಲ? ಈ ಸೀಸ್ ಫೈರ್ ಆಗಬೇಕಾದ್ರೆ ಏನು ಕಂಡೀಷನ್ಸ್ ಇತ್ತು, ಏನು ಏನು ಯಾವ ಆಧಾರದ ಮೇಲೆ ಇದನ್ನು ಒಪ್ಕೊಂಡಿದ್ದಾರೆ? ಅಮೆರಿಕ ಪ್ರೆಸಿಡೆಂಟ್ ಏನು ಹೇಳಿದ್ರು ಮೋದಿ ಅವ್ರಿಗೆ? ಅಮೆರಿಕ ಪ್ರೆಸಿಡೆಂಟ್ ಏನು ಹೇಳಿದ್ರು Pakistan ಗೆ? ಈಗ ಏನು ಸಿಂಧೂ ನದಿ ಇಂಡಸ್ ರಿವರ್ದು ಅದರದ್ದು ಏನಾದರೂ ಇದರಲ್ಲಿ ಮಾತುಕತೆ ಆಗಿದೆಯಾ? ಅಥವಾ ಯಾರು ಮಾಡಿದ್ದಾರೆ ಅವ್ರ ಹೆಸರುಗಳಾದರೂ Pakistan ನಮ್ಗೆ ಕೊಡ್ತಾ ಇದೆಯಾ? ಅಥವಾ ಮುಂದೆ ಇದಕ್ಕೆ ಕಂಡೀಷನ್ ಪ್ರಕಾರ ಬೇರೆ ಇನ್ನೇನು ಏನು ಅಂಶಗಳಿದೆ ಇದರಲ್ಲಿ? ಯಾವುದಕ್ಕೂ ಉತ್ತರನೇ ಇಲ್ಲ. ಅಲ್ಲಿ ಡೊನಾಲ್ಡ್ ಟ್ರಂಪ್ ಅಲ್ಲಿ ಘೋಷಣೆ ಮಾಡ್ತಾರೆ, ನಮ್ಮ ಪ್ರಧಾನಿ ಮಂತ್ರಿಯವರು ಏನು ಅದಕ್ಕೆ ಉತ್ತರನೇ ಇಲ್ಲ. ನಮ್ಮ ಪಾಪ ವಿದೇಶಾಂಗ ನಮ್ಮ ಯಾರು ಮಿಸ್ತ್ರಿ ಅವ್ರು ಪಾಪ ಘೋಷಣೆ ಮಾಡ್ತಾರೆ, ಅವ್ರ ಮೇಲೆ ನಮ್ಮ ಎಲ್ಲ ಈ ಹಿಂದುತ್ವವಾದಿಗಳು ಅವ್ರ ಮೇಲೆ ಬೀಳ್ತಾರೆ. ಅವ್ರ ಮೇಲೆ ಯಾಕೆ ಪಾಪ ಬೀಳಬೇಕು ಅಧಿಕಾರಿ ಮೇಲೆ? ಅವ್ರ ಮಗಳ ಮೇಲೆ ಕೆಟ್ಟದಾಗಿ ಮಾತಾಡ್ತಾರೆ. ಅಂದರೆ ನೋಡಿ, ಯಾರ ಬಗ್ಗೆ ಮಾತಾಡ್ಬೇಕು ಅವ್ರು ಕೇಳ್ದೇನೆ ಪಾಪ ಮಿಸ್ರಿ ಅವ್ರ ಮೇಲೆ ಬಿದ್ದಿದ್ದಾರೆ, ಅವ್ರ ಫ್ಯಾಮಿಲಿ ಮೇಲೆ. ಸೊ ಸೀಸ್ ಫೈರ್ ಕಂಡೀಷನ್ಸ್ ಏನು, ಈ ಕದನ ವಿರಾಮದ ಏನು ಕಂಡೀಷನ್ಸ್, ಏನು ಒಪ್ಪಂದ, ಯಾವ ಕಾರಣಕ್ಕೋಸ್ಕರ ನಾವು ಇದನ್ನು ನಿಲ್ಲಿಸಿದ್ದೇವೆ, ಅಥವಾ ಈ ಮುಂದಕ್ಕೆ ಏನಾದರೂ ಒಂದು ದೃಢ ಒಂದು ಒಪ್ಪಂದಕ್ಕೆ Pakistan ದವರು ಮುಂದೆ ಬಂದಿದ್ದಾರಾ, ಅಥವಾ ಕ್ಷಮಾಪಣೆ ಕೇಳಿದಾರಾ, ಅಥವಾ ಮುಂದೆ ಭಯೋತ್ಪಾದನೆಗೆ ನಾವು ಯಾವುದೇ ಕಾರಣ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳಿದಾರ?
ಏನು ಕಂಡೀಷನ್ಸು ಏನೂ ಗೊತ್ತಿಲ್ಲ, ಏಕಾಏಕಿ ವಿರಾಮ. ಮತ್ತು ಪಾಪ ನಮ್ಮ ಸೈನಿಕರು, ಯೋಧರು, ಅಲ್ಲಿ ಗಡಿಯಲ್ಲಿ ಇರ್ತಕ್ಕಂಥ ಜನ ಎಷ್ಟೋ ಜನ ನಮ್ಮವರು ಕೂಡ ತೀರೋಗಿದ್ದಾರೆ. ನಮ್ಮ ಸೈನ್ಯ ಅನೇಕ ಯೋಧರು ತೀರೋಗಿದ್ದಾರೆ. ಅನೇಕ ಪಾಪ ಅಮಾಯಕರು, ಮಕ್ಕಳು, ಹೆಣ್ಮಕ್ಳೆಲ್ಲ ಈ ದಾಳಿಯಲ್ಲಿ ತೀರೋಗಿದ್ದಾರೆ. ಈಗ ಏನಂತ ಉತ್ತರ ಕೊಡೋದು ಎಲ್ರಿಗೂ ನಾವು? ಸೊ ಸ್ಪಷ್ಟ ಪ್ರಧಾನಮಂತ್ರಿಯವರು ಸ್ಪಷ್ಟವಾಗಿ ನೆನ್ನೆ ಹೇಳಬೇಕಾಗತ್ತೆ. ನಾವೇನು ನೀವು ಯಾವ ಕಾರಣಕ್ಕೋಸ್ಕರ ನಮ್ಮನ್ನು ದೇಶನ ಕನ್ವಿನ್ಸ್ ಮಾಡಬೇಕು. ಸುಮ್ಮನೆ ಬಂದ್ಬಿಟ್ಟು ಮತ್ತೊಮ್ಮೆ ಏನೇನೋ ಹೇಳ್ಬಿಡೋದು, 100 ಜನ ಯಾರನ್ನ ಟೆರರಿಸ್ಟ್ನ ಸಾಯಿಸ್ಬಿಟ್ಟಿದ್ದೀನಿ, ಅದಕ್ಕೇನು ಲೆಕ್ಕ ಇಲ್ಲ, ಯಾರ ಹೆಸರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಸುಮ್ಮನೆ ಅವ್ರು ಹೇಳಿದ್ರು ನಾವು ಕೇಳಬೇಕು. ಹೆಂಗೆ ಗೊತ್ತು ಅವ್ರಿಗೆ 100 ಜನ ಭಯೋತ್ಪಾದಕರನ್ನ ಅವ್ರು ಸಾಯಿಸಿದ್ದೀವಿ ಅಂತ? ಯಾರಿಗೆ ಗೊತ್ತದು ನಿಜ? ಬಾಲಾಕೋಟ್ ಮೇಲೆ ದಾಳಿ ಆಯಿತು, ನಿಜವಾಗ್ಲೂ ಏನಾಯಿತು ಅಂತ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಪುಲ್ವಾಮಾಗೆ ಯಾರು ಕಾರಣಕರ್ತರು ಅವ್ರು ಇನ್ನೂ ಹಿಡ್ದೇ ಇಲ್ಲ. 45 ಜನ ನಮ್ಮ ಯೋಧರನ್ನ ಸಾಯಿಸಿದ್ರಲ್ಲ, ಅವ್ರು ಮಾಡಿದವ್ರನ್ನ ಇನ್ನೂ ಕೂಡ ಹಿಡ್ದಿಲ್ಲ. ಪಹಲ್ಗಾಮಲ್ಲಿ ಮಾಡಿದವ್ನು ಇನ್ನೂ ಯಾರು ಅಂತ ಗೊತ್ತಿಲ್ಲ, ಹಿಡ್ದಿಲ್ಲ. ಸೊ ಇದು ಕೇವಲ ಅವರ ಒಂದು ವ್ಯಕ್ತಿತ್ವವನ್ನು ಹೆಸರು ಉಳಿಸ್ಕೋಬೇಕು, ಅವರ ಸ್ವಪ್ರತಿಷ್ಠೆಗೋಸ್ಕರ ಇದೆಲ್ಲ ಮಾಡಬಾರ್ದು. ಜನರ ಮುಂದೆ ಪಾರದರ್ಶಕವಾಗಿರಬೇಕು, ಜನರಿಗೆ ಸ್ಪಷ್ಟವಾದ ಉತ್ತರ ಎಲ್ಲರೂ ಬಯಸ್ತಾ ಇದ್ದೀವಿ. ಈಗ ನಿಮಗೆ ಎಲ್ಲರೂ ಬೆಂಬಲ ಕೊಟ್ಟರು. ನಾವು ಇಲ್ಲಿ ತಿರಂಗ ಯಾತ್ರೆಯನ್ನು ನಾವು ಇಲ್ಲಿ ಕರ್ನಾಟಕದಲ್ಲಿ ಮಾಡೋದು. ಇಡೀ ನಮ್ಮ ವಿರೋಧ ಪಕ್ಷದವರು ನಾವು ಕೇಂದ್ರ ಸರ್ಕಾರದ ಜೊತೆಯಲ್ಲಿದ್ದೀವಿ, ನಿಮ್ಮ ಆರ್ಮಿ ಜೊತೆ ನಾವು ಇದ್ದೀವಿ, ನೀವು ಕ್ರಮ ತಗೊಳ್ಳಿ, Pakistan ಗೆ ನಾವು ಪಾಠ ಕಲಿಸ್ಬೇಕು, ಏನು ಎಲ್ಲ ಕೂಡ ತಯಾರಾಗಿದ್ದೀವಿ ಅಂತ ಜನರಲ್ಲಿ ಆ ಒಂದು ಭಾವನೆ ಬಂದಿತ್ತು. ಆ ಭಾವನೆ ಸೃಷ್ಟಿ ಮಾಡಿದವರೇ ನೀವು. ಎಲ್ಲ ಮಾಡ್ಬಿಟ್ಟು ನೀವು ಏನೋ ಇವತ್ತು ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ದೇನೆ. ಇದರ ಅಂತಿಮವಾಗಿ ಇದನ್ನು ನಮ್ಗೆ ಏನು ಪ್ರಯೋಜನ ಆಯ್ತು ಹೇಳಿ
ಕರ್ನಾಟಕದಲ್ಲಿ ತಿರಂಗ ಯಾತ್ರೆ ನೀವು ಮಾಡಿದ್ರಿ ಸರ್, ಬಿಜೆಪಿಯವರು ಘೋಷಣೆ ಮಾಡಿದ್ರು ನಾವು ಕೂಡ ಮಾಡ್ತೇವೆ ಅಂತ. ಕೊನೆ ಮೂಮೆಂಟಲ್ಲಿ ಅದನ್ನು ಕೈ ಬಿಟ್ರು ಸರ್.
ನೋಡಿ. ಅದನ್ನು ನಾನು ಪೊಲಿಟಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಅವರು ಯಾಕೆ ಮಾಡ್ಬೇಕು ಕೈ ಬಿಟ್ಟರು, ಏನಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಬಹುಶಃ ಅವ್ರು ಮಾಡಬೇಕು ಅಂತ ಇದ್ದರು, ಈಗ ವಿರಾಮ ಆದಮೇಲೆ ಏನಂತ ಅವ್ರು ತಿರಂಗ ಯಾತ್ರೆ ಮಾಡ್ತಾರೆ? ಸೊ ಅವ್ರಿಗೆ ಕಾರಣನೇ ಇಲ್ಲ. ಈಗ ಸುಮ್ಮನೆ ಅವರು ಹಿಂದೆ ಎಲ್ಲ ನೆಹರು ಅವ್ರ ಬಗ್ಗೆ ಟೀಕೆ ಮಾಡೋದು, ಇಂದಿರಾ ಗಾಂಧಿ ಟೀಕೆ ಮಾಡೋದು, ರಾಜೀವ್ ಗಾಂಧಿನ ಟೀಕೆ ಮಾಡೋದು, ಮನಮೋಹನ್ ಸಿಂಗ್ ಟೀಕೆ ಮಾಡೋದು, ಸುಮ್ಮನೆ ಹಿಂಗೇನೆ ಎಲ್ಲ ಹಿಂದೆ ಮಾಡಿರೋರು ಎಲ್ಲರೂ ಕೂಡ ತಪ್ಪು, ಇವರೊಬ್ಬರೇ, ಮೋದಿ ಒಬ್ಬರೇ ಅಂತ ತೋರಿಸ್ಕೊಳ್ಳೋದು. ಏನು ಮಾಡಿದ್ದಾರೆ?
ಅದು ಸರಿಯಲ್ಲ. ಈ ಥರ ಜನರಿಗೆ ದಾರಿ ತಪ್ಪಿಸ್ಬಾರ್ದು, ಜನರಿಗೆ ಸುಳ್ಳು ಹೇಳಬಾರ್ದು. ಒಬ್ಬ ಪ್ರಧಾನಿಯಾಗಿ ಜನರಿಗೆ ದಾರಿ ಇಂಥ ವಿಷಯದಲ್ಲಿ ಬೇರೆ ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ಬೇರೆ ಬೇರೆ ಇಶ್ಯೂಗಳನ್ನು ಉಪಯೋಗಿಸ್ಕೊಳ್ಳಿ. ನೀವು ಪ್ರತಿಯೊಂದು ಕೂಡ ಇಂಥ ಸಮಯದಲ್ಲಿ ನೀವು ತಮ್ಮ ಪುಲ್ವಾಮಾನು ಕೂಡ ನೀವು ನಿಮ್ಮ ಚುನಾವಣೆಗೆ ಸದ್ಬಳಕೆ ಮಾಡಿಕೊಂಡ್ರಿ. ಗೋಧ್ರಾ ಕೂಡ ನೀವು ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗಿದ್ದಾಗ ಉಪಯೋಗಿಸ್ಕೊಂಡು ಅದನ್ನು ನೀವು ನಿಮ್ಮ ಚುನಾವಣೆಗೆ ಅನುಕೂಲ ಮಾಡಿಕೊಂಡ್ರಿ. ಪ್ರತಿಯೊಂದು ಕೂಡ ನಿಮ್ಮ ಅನುಕೂಲತೆಗೆ ಮಾಡೋಕ್ಕೆ ಹೋಗ್ಬೇಡಿ. ಇವತ್ತು ಎಲ್ಲರೂ ನಿಮ್ಮಿಂದ ಈ ವಿಷಯದಲ್ಲಂತೂ ಸತ್ಯಾಂಶ ಬಯಸ್ತೀವಿ, ನಿಜಾಂಶ ಬಯಸ್ತೀವಿ, ವಸ್ತುಸ್ಥಿತಿ ಏನು. Pakistan ಹೇಳ್ತಾರೆ ನಮ್ಮ 5 ಪ್ಲೇನ್ಗಳನ್ನು ಒಡೆದಾಕ್ತು ಅಂತ. ಇದುವರೆಗೂ ಕೂಡ ನಮ್ಮ ಕೇಂದ್ರದವರು ನಿರಾಕರಣೆ ಮಾಡಿಲ್ಲ, ಅದಾಗಿಲ್ಲ ಅಂತಲೂ ಕೂಡ ಹೇಳಿಲ್ಲ. ಅಂದರೆ ನಮ್ಮ 3 ರಫೇಲ್ನ ಒಡೆದಾಕೋದು ಅಂತ ಹೇಳಿದ್ರು Pakistan ದವರು ಮೊದಲೇ ದಿವಸನೇ. ನಿನ್ನೆ ಮೊನ್ನೆ ಮಾತ್ರ ಹೇಳಿದ್ರು, ಇಲ್ಲ ನಮ್ಮೆಲ್ಲ ಪೈಲಟ್ಗಳು ಮಾತ್ರ ಸುರಕ್ಷಿತರಾಗಿದ್ದಾರೆ ಅಂತ ಹೇಳಿದ್ರು. ಪೈಲಟ್ ಸುರಕ್ಷಿತರಾಗಿದ್ದಾರೆ, ಪ್ಲೇನ್ ಏನಾಯಿತು ಅಂದರೆ Pakistan ಪ್ಲೇನ್ಗಳು ನಮ್ಮ ಪ್ಲೇನ್ಗಳು ಒಡೆದಾಕಿದ್ರು ಅದಕ್ಕೆ. ಸೊ ಇದೆಲ್ಲ ನಮಗೆ ನೀವು ಸತ್ಯ ಮುಚ್ಚಾಕೋದಕ್ಕೆ ಹೋಗಬಾರ್ದು. ಯಾಕೆಂದರೆ ನಾನು ಕೆಟ್ಟ ಹೆಸರು ಬಂದ್ಬಿಡ್ತದೆ, ನನಗೆ ತೊಂದರೆ ಆಗ್ಬಿಡ್ತದೆ, ಆ ಒಂದು ಈ ವಿಷಯದಲ್ಲಿ ನೀವು ಇಂಥ ವಿಷಯದಲ್ಲಿ ನೀವು ಮುಚ್ಚಾಕೋಕ್ಕೆ ಹೋಗಬಾರ್ದು. ಜನರಿಗೆ ಏನು ನಡೆದಿದೆ, ಏನಾಗಿದೆ ಎಲ್ಲ ಹೇಳಬೇಕು. ಈಗಾಗಲೇ ನಮ್ಮ ಪಕ್ಷದವರು ವಿಶೇಷ ಅಧಿವೇಶನ ಕರಿಬೇಕು ಅಂತ ಹೇಳಿದರೆ ಸಂಸತ್ ಅಧಿವೇಶನವನ್ನು. ಮತ್ತು ಪ್ರಧಾನಮಂತ್ರಿಗಳು ಎಲ್ಲ ಬೇರೆ ರಾಷ್ಟ್ರಪತಿಗಳು ಹೆಂಗಿರ್ತಾರೆ, ಇವತ್ತು ಡೊನಾಲ್ಡ್ ಟ್ರಂಪ್ ಆಗಿರ್ಬೋದು, ಬ್ರಿಟಿಷಿನ ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ದೇಶದ ಪ್ರಜಾಪ್ರಭುತ್ವ ಇರುವಂಥ ದೇಶದ ಪ್ರಧಾನಮಂತ್ರಿ ಅಥವಾ ರಾಷ್ಟ್ರಪತಿ ಆಗಿರ್ಬೋದು, ಅವ್ರು ಏನು ಮಾಡ್ತಾರೆ ಇಂಥ ಸಮಯದಲ್ಲಿ? ಮಾಧ್ಯಮದ ಮುಂದೆ ಬರ್ತಾರೆ, ಪ್ರಶ್ನೆಗಳು ತಗೊಳ್ತಾರೆ, ಉತ್ತರ ಕೊಡ್ತಾರೆ, ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಒಂದು ಪತ್ರಿಕಾಗೋಷ್ಠಿ ಆದರೂ ಕರೀಲಿ ಪ್ರಧಾನಮಂತ್ರಿಯವರು. ಸುಮ್ಮನೆ TV ಚಾನೆಲ್ಗಳನ್ನು ಅವ್ರ ಪ್ರೊಪಗ್ಯಾಂಡ ಉಪಯೋಗಿಸ್ಕೊಳ್ಳೋದಕ್ಕೆ TV ಚಾನೆಲ್ಗಳನ್ನು ಉಪಯೋಗಿಸ್ಕೊಂಡು ಎಲ್ಲ ತಪ್ಪು ಸುದ್ದಿಗಳನ್ನ TV channel ಮುಖಾಂತರ ಹಾಕ್ಸೋದು. ಈಗ TV ಚಾನೆಲ್ಗಳು ಏನು ಮಾಡ್ತಾವ್ರೆ? ಏನಾದರೂ ಒಬ್ಬರಾದ್ರೂ ಪ್ರಶ್ನೆ ಮಾಡ್ತಾ ಇದ್ದಾರಾ? ಏನು ಅವರೆಲ್ಲ ತೋರಿಸಿದ್ದು ವಿಡಿಯೋಗಳು ಎಲ್ಲ ಸುಮಾರು ಅದರಲ್ಲಿ ಫೇಕ್ ವಿಡಿಯೋಗಳೇ ತೋರಿಸಿದ್ದಾರೆ. ನಮ್ಮ TV ಚಾನೆಲ್ಗಳು ಕೂಡ ಸುಮಾರು ಫೇಕ್ ವಿಡಿಯೋಗಳು ತೋರಿಸಿದ್ದಾರೆ. Pakistan ಕೂಡ ಅವರು ಅದೇ ಮಾಡಿರೋದು, ನಮ್ಮ TV ಚಾನೆಲ್ಗಳು ಅದೇ ಮಾಡಿದ್ದಾರೆ,
ಸರ್,
ಎಷ್ಟೋ ಮಾಡಿದ್ದಾರೆ ಹಂಗೆ.
ಪುಲ್ವಾಮಾ ಘಟನೆ ರಾಜಕೀಯ ಕಾರಣಕ್ಕೆ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ತಿದ್ರು. ಹಾಗಾದರೆ ಪಹಲ್ಗಾಮ್ ಘಟನೆಯನ್ನು ಕೂಡ ರಾಜಕೀಯ ಕಾರಣಕ್ಕೆ ಬಿಹಾರ್
ಹೌದು, ಅದಕ್ಕೋಸ್ಕರ ಅವ್ರು ಬಿಹಾರ್ ಚುನಾವಣೆ ಪ್ರಚಾರಕ್ಕೆ ಹೋದರು. ಇಲ್ಲದೆ ಇಂಥ ಘಟನೆ ಆದಾಗ ದೆಹಲಿಲಿ ಕೂತ್ಕೋಬೇಕಾಗಿತ್ತು, ಅದು ಕ್ಯಾನ್ಸಲ್ ಮಾಡಬೇಕಾಗಿತ್ತು, ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಮಾಡಬೇಕಾಗಿತ್ತು.
ಅವರಿಗೆ ಇದನ್ನು ಒಂದು ರೀತಿ ಅವರ ಒಂದು ಮೋದಿ ಭಾಳ ಪರಾಕ್ರಮಿ, ಭಾಳ ಗಟ್ಟಿ ಮನುಷ್ಯ, ಏನು ಹೇಳ್ತಾ ಇದ್ರು, ಜಮ್ಮು ಕಾಶ್ಮೀರಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇದ್ರು. ಈಗೇನು ಏನು ಏನು ಸಮಸ್ಯೆ ಇಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವೀಗ? ಶಾಂತ ಆಗೋಗಿದೆ ಜಮ್ಮು ಕಾಶ್ಮೀರು, ಎಲ್ಲ ಚೆನ್ನಾಗಿದೆ ಈಗ. ಸೊ ಇದೆಲ್ಲ ಜನರಿಗೆ ಅನಾವಶ್ಯಕವಾಗಿ ನೀವು ಅವ್ರಿಗೆ ತಪ್ಪು ದಾರಿಗೆ ಎಳಿಬಾರ್ದು ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ. ಇದು ರಾಷ್ಟ್ರದ ಭದ್ರತೆ, ರಾಷ್ಟ್ರದ ಐಕ್ಯತೆ, ನಮ್ಮ ಸಮಗ್ರತೆ ಬಗ್ಗೆ ನಾವಿದು ಇರುವಂಥದ್ದು. ಇಂಥ ವಿಷಯದಲ್ಲಿ ಈಗ ಹಿಂದೆ ಎಲ್ಲ ಪ್ರಧಾನಮಂತ್ರಿಗಳು ಕೆಲಸ ಮಾಡಿದ್ದಾರೆ. ಯಾರು ಇಂಥ ಸರ್ಜಿಕಲ್ ಸ್ಟ್ರೈಕ್ಗಳು ಎಲ್ಲ ಸರ್ಕಾರಗಳಲ್ಲಾಗಿದೆ, ಯಾರು ಹೇಳ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಅವ್ರ ಉದ್ದೇಶ ಬೇರೆ ಇರ್ತಾಯಿತ್ತು. ಇವರು ಮಾತ್ರ ಇವರು ಹೇಳ್ಕೊಳ್ಳೋಕೆ ಶುರು ಮಾಡಿದ್ರು, ನಾ ಹಿಂಗೆ ಮಾಡಿದ್ದೀನಿ, ನಾನು ಹಿಂಗೆ ಮಾಡಿದ್ದೀನಿ ಅಂತ. ಯಾಕಂದರೆ ಅವ್ರಿಗೆ ಅದರಿಂದ ಒಂದು ಹೆಸರು ಬೇಕಾಗಿತ್ತು, ಇದರಿಂದ ಅವ್ರಿಗೆ ಅವ್ರ ಪಕ್ಷಕ್ಕೆ ಒಳ್ಳೇದಾಗಬೇಕಾಗಿತ್ತು ಅಂತ ಒಂದು ಪೊಲಿಟಿಕಲ್ ಬೆನಿಫಿಟ್ಗೂ ಕೂಡ ಅವ್ರು ಪ್ರಯತ್ನ ಮಾಡಿದ್ದಾರೆ. ಸಿಕ್ಕಲಿ, ಒಳ್ಳೆ ಕೆಲಸ ಮಾಡಿದ್ರೆ ಬೆನಿಫಿಟ್ ಸಿಗಬೇಕು. ಇವತ್ತು ಕೂಡ ಇಂದಿರಾ ಗಾಂಧಿಯವ್ರನ್ನ ನಾವು ಯಾಕೆ ಅಷ್ಟೊಂದು ಗಟ್ಟಿಯಾಗಿ ಅವ್ರ ಬಗ್ಗೆ ಅಭಿಮಾನಿ ಯಾಕೆ? Pakistan ಮೇಲೆ ಸೋಲ್ಸಿದ್ರು, ಇಬ್ಬಾಗ ಮಾಡಿದ್ರು, ಗಟ್ಟಿಯಾಗಿ ನಿಂತ್ಕೊಂಡ್ರು, ಅಮೆರಿಕ ರಾಷ್ಟ್ರನೇ ಎದುರಿಸಿದ್ರು. ಆಗ ರಿಚರ್ಡ್ ನಿಕ್ಸನ್ಗೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಇದು ಇಂಥ ವಿಷಯಗಳಿಗೆ ನಾವು ಬಗ್ಗಕ್ಕಾಗೋದಿಲ್ಲ ಅಂತ ತಕ್ಕ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಅವತ್ತು ರಾಷ್ಟ್ರಪತಿ ನಿಕ್ಸನ್ಗೆ. ಇವತ್ತು ನಮ್ಮಲ್ಲಿ ಟ್ರಂಪು ಹೇಳಿದ ತಕ್ಷಣ ನಮ್ಮ ಪ್ರಧಾನಮಂತ್ರಿ ಬಾಯೇ ತೆಗಿಯೋಕ್ಕಾಗ್ತಾ ಇಲ್ಲಲ್ಲ. ಟ್ರಂಪ್ ಹೇಳ್ತಾರೆ, ನಾನು ಇಲ್ಲದೆ ಹೋಗಿದ್ರೆ ಇದು ನ್ಯೂಕ್ಲಿಯರ್ ವಾರ್ ಆಗಿರೋದು ಅಂತ ಹೇಳ್ತಾರೆ. ಮತ್ತು ನಾನು ಅವರಿಬ್ಬರಿಗೂ ಕೂಡ ನಾನು ಫೋರ್ಸ್ ಮಾಡಿ ಮಾಡಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಟ್ರಂಪ್ ಹೇಳ್ತಾ ಇರೋದು ಇದು ಒಬ್ಬ ರಾಷ್ಟ್ರಪತಿ ಅಮೆರಿಕ. ನಮ್ಮ ಪ್ರಧಾನಮಂತ್ರಿ ಉತ್ತರ ಏನು ನಿನ್ನೆ ಯಾಕೆ ಹೇಳಿಲ್ಲ ಅದರ ಬಗ್ಗೆ? ನಿನ್ನೆ ಯಾಕೆ ಪ್ರಧಾನಮಂತ್ರಿ ಏನು ಮಾತಾಡಬೇಕು ಅದು ಮಾತಾಡಲಿಲ್ಲ. ಏನು ವಿಷಯ, ಆ ವಿಷಯದ ಬಗ್ಗೆ ಜನರ ಮನಸ್ಸಿನಲ್ಲಿ ಇವತ್ತಿನ ದಿವಸ ಕಾಡ್ತಾ ಇದೆ, ಏನು ಅನುಮಾನಗಳಿದೆ, ಅದನ್ನು ಒಂದನ್ನು ಕೂಡ ಅವರು ನಿನ್ನೆ ಅವರ ಮಾತಿನಲ್ಲಿ ಯಾವುದೋ ಒಂದು ನಿವಾರಣೆ ಮಾಡಲೇ ಇಲ್ಲ ಅಲ್ಲ. ಬರೀ ಸೇಮ್ ಅದೇ ಸ್ಟೈಲ್ ಅವ್ರದ್ದು. ಎಷ್ಟೊಂದು ಸುಳ್ಳು ಹೇಳ್ತೀರಾ ನೀವು, ಎಷ್ಟೊಂದು ಜನರ ದಾರಿ ತಪ್ಪಿಸ್ತೀರಾ?
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.